Hello, good evening, welcome to DD Vlogs. ಇವಾಗ ನಾನು ಆಫ್ಟರ್ 14 ಅವರ್ಸ್ ಜರ್ನಿ ನಂತರ ರಿಯಾದಿಗೆ ರೀಚ್ ಆಗಿದ್ದೇನೆ. ಸೊ ಇದು ಥರ್ಡ್ ಎಪಿಸೋಡು ನನ್ನ ಜರ್ನಿದು, from Tabuk to Riyadh. So last ವಿಡಿಯೋದಲ್ಲಿ ಪ್ಲ್ಯಾನ್ ಬಿ ಅಂತ ಹೇಳಿದ್ದೇನೆ. ಪ್ಲ್ಯಾನ್ ಬಿ ಏನಂದರೆ, ಸೊ ಇವತ್ತು ನಾನು ನಮ್ಮ ಊರ ಕಡೆ ಹೊರಟಿದ್ದೇನೆ. Plan B, so cancel Riyadh. Okay, ನಮ್ಮ ಊರ ಕಡೆ ಹೋಗ್ತಿದ್ದೇನೆ. ಸೊ ಅದೇ ಒಂದು ಖುಷಿ ಆಗ್ತಿರೋದು ಆಫ್ಟರ್ ಲಾಂಗ್ ಟೈಮ್. ಸೊ ಬನ್ನಿ, ನಮ್ಮ ಊರೆಲ್ಲ ತೋರಿಸ್ತೇನೆ ನಿಮಗೆ ಹೇಗಿದೆ ಏನೆಲ್ಲ ಅಂತ. ಓಕೆ, ಇವಾಗ ರಿಯಾದ್ ಸಿಟಿ ಎಲ್ಲ ನೋಡಿ ಹೇಗಿದೆ ಅಂತ. ಓಕೆ, ನಿಮಗೆ ರಿಯಾದ್ ಸಿಟಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಅಷ್ಟೇ ಬ್ಯೂಟಿಫುಲ್ ಆಗಿರೋದು ರಿಯಾದಲ್ಲಿರೋ ಟ್ರಾಫಿಕ್. ಓಫ್, ಇಷ್ಟು ದೂರ ಒಂದು ನಮಗೆ ಬರಲಿಕ್ಕೆ ಒಂದು 10 ಕಿಲೋಮೀಟ್ರು ಇವಾಗ ಬರೋದಾದರೆ 5 ಮಿನಿಟ್ಸಲ್ಲಿ ಪಾಸ್ ಆಗುತ್ತೆ ಹೈವೇಯಲ್ಲಿ. ಇವಾಗ ಇಲ್ಲಿ ಒಂದು 10 ಕಿಲೋಮೀಟ್ರ್ ಪಾಸ್ ಆಗಲಿಕ್ಕೆ ಒಂದು ಒಂದು ಗಂಟೆ ಬೇಕು. ಅಷ್ಟು ಟ್ರಾಫಿಕ್ ಅಂದರೆ, ಅದಲ್ಲದೆ ಇವತ್ತು ವೀಕೆಂಡ್ ಕೂಡ ತುಂಬ. ರಿಯಾದಲ್ಲಿರೋ ಟ್ರಾಫಿಕ್ ನೋಡಿ, ಇವಾಗ ಒಂದು ಜಸ್ಟ್ 5 ಕಿಲೋಮೀಟ್ರ್ ಬರಲಿಕ್ಕೆ ಒಂದು ಹಾಫ್ ಆನ್ ಅವರ್ ಬೇಕಾಗಿದೆ. ಸೊ ಇಲ್ಲಿ ಅಲ್ಲಲ್ಲಿ ಕ್ಯಾಮರಾ ಇದೆ, ಕೈಯಲ್ಲಿ ಮೊಬೈಲ್ ಹಿಡ್ಕೊಳ್ಳೋ ಹಾಗೂ ಇಲ್ಲ. ಎಲ್ಲಿ ಕ್ಯಾಮರಾ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಸೆನ್ಸರ್ ಕ್ಯಾಮರಾ ಇಲ್ಲೆಲ್ಲ. ಸೊ ಟೆಕ್ನಾಲಜಿ ಎಲ್ಲ. ಇದು ಮೆಟ್ರೋದು ಪ್ರಾಜೆಕ್ಟು. ಸೊ ಈ ಪ್ರಾಜೆಕ್ಟ್ ಎಲ್ಲ ನೋಡಿ, ಬ್ಯಾಂಕ್ ಇದೆಲ್ಲ ಇರೋದು. ಎಲ್ಲ ಕಡೆ ಕ್ಯಾಮರಾನೇ. ಹಿಡಿಯೋ ಕೈಯಲ್ಲಿ ಹಿಡಿಯುವಾಗಲೇ ಹೆದರಿಕೆ ಆಗುತ್ತೆ. ಮೆಟ್ರೋ ಲೈನ್ ಓಪನ್ ಆಗಿದೆ ಆಲ್ರೆಡಿ, ಮೆಟ್ರೋ ಲೈನ್ ಕೂಡ. ನಮ್ಮ ಕಸಿನು ಸೇಮ್ ಟೈಮಿಗೆ ರೀಚ್ ಆಗಿದ್ದಾರೆ. ಅಂದರೆ ಅವರು ಜಿದ್ದ ಕಡೆಯಿಂದ ಬಂದಿರೋದು, ಸೊ ನಾನು ನಿಯೋಮ್ ಕಡೆಯಿಂದ ಬಂದಿರೋದು. ಸೇಮ್ ಅವರು ಇದೇ ಪ್ಲೇಸ್, ಇದೇ ಇವಾಗ ಇದೇ ಫ್ಲೈಓವರ್ ಕೆಳಗಡೆನೇ ರೀಚ್ ಆಗಿದ್ದಾರೆ. ಏನು ಟೈಮಿಂಗ್ ನೋಡಿ, ಇಲ್ಲೇ ಕೆಳಗಡೆ ಇದ್ದಾರಂತೆ, ಒಂದು 500 ಮೀಟರ್ ಡಿಸ್ಟೆನ್ಸಲ್ಲಿ ಇದ್ದಾರಂತೆ. ನೋಡೋಣ ಸಿಗ್ತಾರಾ ಏನಂತ. ಸಿಕ್ಕಿದ್ರೆ ನಾನು ತೋರಿಸ್ತೇನೆ ನಿಮಗೆ. ಈ ಲೈಟ್ ಫೋಕಸ್ಸಿಗೆ ಕ್ಲಿಯರ್ ತೋರ್ತಾ ಇಲ್ಲ ನೈಟ್ ಇದು ರಿಯಾದ್ ವ್ಯೂ ಎಲ್ಲ. ಟ್ರಾಫಿಕ್ ನೋಡಿ. ಹೆಡ್ ಆಫೀಸಲ್ಲೇ ಇರೋದು ಬ್ಯಾಂಕ್ ಇದೆಲ್ಲ, ತುಂಬ ಬ್ಯಾಂಕ್ ಇದೆಲ್ಲ ಇಲ್ಲೇ ಇರೋದು ಜಾಸ್ತಿ ಹೆಡ್ ಆಫೀಸೆಲ್ಲ. ಯಾವ ಟೈಪಲ್ಲಿ ವಿಡಿಯೋ ಮಾಡಿ ತೋರಿಸಿದ್ರು ಫೋಕಸ್, ಲೈಟ್ ಫೋಕಸ್ ರಿಟರ್ನ್ ಹೊಡಿತಾ ಇದೆ. ನೋಡಿ ರಿಯಾದ್ ಟ್ರಾಫಿಕ್ ಹೇಗಿದೆ ಅಂತ.
ಇಲ್ಲೆಲ್ಲೋ ಸ್ಲೋ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದಾರೆ ಅವರು. ಮೂವೇ ಆಗ್ತಾ ಇಲ್ಲ, ಸ್ಲೋ ಎಲ್ಲ ಹೋಗ್ತಾ ಇದೆ. ಉಫ್. ರಿಯಾದಲ್ಲಿ ನಾನು ಒನ್ ಇಯರ್, 2022 ಅಲ್ಲಿ ಒನ್ ಇಯರ್ ಇದ್ದೆ. ಓ, ಸಾಕು ಸಾಕಾಗಿದೆ ಟ್ರಾಫಿಕಲ್ಲಿ. ಇಡೀ ದಿನ ಕೂಡ ಟ್ರಾಫಿಕಲ್ಲೇ ಕಳೀತಾ ಇದ್ದೆ, ಅಷ್ಟು ಟ್ರಾಫಿಕ್. ಮಾರ್ನಿಂಗ್ ಒಂದು 8 ಓ ಕ್ಲಾಕ್ ಸ್ಟಾರ್ಟ್ ಆದರೆ ಒಂದು 10 ಓ ಕ್ಲಾಕ್ವರೆಗೆ ಟ್ರಾಫಿಕ್ ಇರ್ತದೆ. ಈವ್ನಿಂಗ್ 4 ಓ ಕ್ಲಾಕ್ ಸ್ಟಾರ್ಟ್ ಆದರೆ ಮಿಡ್ ನೈಟ್ ಆರ್ 10 ಓ ಕ್ಲಾಕ್ವರೆಗೆ ಟ್ರಾಫಿಕ್. ಸೊ ಇದೇ ಮಿಡಲಲ್ಲೇ ಟ್ರಾಫಿಕ್ ಇರ್ತದೆ, ಬಟ್ ಸ್ವಲ್ಪ ಬೇಗ ಮೂವ್ ಆಗ್ತಾ ಇರ್ಬೋದು. ಬಟ್ ಇವಾಗ ಅಂದರೆ ಎಲ್ಲ ವೀಕೆಂಡ್ ಬೇರೆ, ಎಲ್ಲ ಹೊರಗಡೆ ಹೋಗೋರೆ ಜಾಸ್ತಿ ಅಲ್ಲ. ಇಲ್ಲಿ ಸ್ವಲ್ಪ ಇವಾಗ ಸ್ಪೀಡಲ್ಲಿ ಮೂವ್ ಆಗ್ತಾ ಇದೆ, ನೋಡೋಣ. ಅವ್ರು ಸ್ಲೋ ಟ್ರ್ಯಾಕಲ್ಲಿ ಇದ್ದಾರೆ ಅಂತ ಹೇಳಿದರು, ಇಲ್ಲಿ ಸಿಗಲಿಲ್ಲ ಇದುವರೆಗೂ. ಸ್ಪೀಡಲ್ಲೇ ಮುಂದ್ಗಡೆ ಹೋದರೆ ಏನೋ ಗೊತ್ತಿಲ್ಲ, ನೋಡುವ. ಎಲ್ಲಿ ಸಿಗ್ತಾರೆ ಮುಂದ್ಗಡೆ. ನೀವು ಇಲ್ಲಿನ ಟ್ರಾಫಿಕ್ ನೋಡಿ, ಸಿಟಿ ನೋಡಿ. ಗ್ಲಾಸ್ ಕ್ಲೀನ್ ಇಲ್ಲಲ್ಲ, ಮತ್ತು ಪುನಃ ಚೆನ್ನಾಗಿ ತೋರ್ತಾನೂ ಇಲ್ಲ ನಿಮಗೆ ವ್ಯೂ ಎಲ್ಲ ಅಷ್ಟು ಕ್ಲಿಯರ್ ಆಗಿ. ರಿಯಾದ್ ನೋಡ್ಲಿಕ್ಕೆ ಚಂದ ನೈಟಲ್ಲೇ, ಯಾವುದೇ ಸಿಟಿ ಆಗಿರಲಿ ನೋಡ್ಲಿಕ್ಕೆ ಚಂದ ನೈಟ್. ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಸ್ಪೀಡ್. ಆ ಕಡೆಯಿಂದ ಇಲ್ಲಿವರೆಗೆ ಇವಾಗ ಸ್ಪೀಡಲ್ಲಿ ಬಂದವಲ್ಲ, ಇಲ್ಲಿ ಸ್ವಲ್ಪ ಟ್ರಾಫಿಕ್ ಇದೆ. ಒಂದು 2-3 ಕಿಲೋಮೀಟರ್ಸ್ ಟ್ರಾಫಿಕ್ ಇರುತ್ತೆ, ಮತ್ತು ಪುನಃ ಫ್ರೀ ಆಗುತ್ತೆ. ಈಗ ನಾವು ಹೋಗ್ತಾ ಇರೋದು ಸ್ಪೀಡ್ ಟ್ರ್ಯಾಕು, ಅವರು ಸ್ಲೋ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳಿದರು. ಸಿಗಲಿಲ್ಲ ಇದುವರೆಗೂ. ನಮ್ಮ ಕಂಪ್ನಿ ವೆಹಿಕಲ್ಸ್ ಲೋಗೋ ನೋಡಿದರೆ ಗೊತ್ತಾಗುತ್ತಲ್ಲ.
ಇಲ್ಲೆಲ್ಲ ನೋಡಿ, ಮೆಟ್ರೋ ಕನ್ಸ್ಟ್ರಕ್ಷನ್ ಎಲ್ಲ ಆಗಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮೆಟ್ರೋ ಎಲ್ಲ. ಆ ಕಡೆ ತುಂಬ ಕಡೆ ಎಲ್ಲ ಇನ್ನೂ ಸ್ಟಾರ್ಟ್ ಆಗಲಿಲ್ಲ. ಜಾಸ್ತಿ ಅಂಡರ್ ಪಾಸೇ ಇರೋದು ಮೆಟ್ರೋ. ಈ ಕಡೆ ಸಿಟಿಯಲ್ಲಿ ಮಾತ್ರ ಇವಾಗ ಇದು ಓಪನ್. ಇದು ಸಿಟಿಯಿಂದ ಔಟ್ಸೈಡ್ ಸ್ವಲ್ಪ ಏರಿಯಾ. ಸೊ ಇಲ್ಲಿ ಮಾತ್ರ ಇರೋದು ಸ್ವಲ್ಪ ಮೇಲ್ಗಡೆಯಿಂದ ವ್ಯೂ ಎಲ್ಲ ನೋಡಲಿಕ್ಕೆ. ಇಲ್ಲಾಂದ್ರೆ ಜಾಸ್ತಿ ಅಂಡರ್ಗ್ರೌಂಡಲ್ಲೇ ಇರೋದು ಮೆಟ್ರೋ. ನಮ್ ಗಾಯ್ಸ್ ಸಿಕ್ಬಿಟ್ರು, ನಮ್ ಗಾಯ್ಸ್ ಸಿಕ್ಬಿಟ್ರು. Blue triangle guys, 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 blue triangle guys. ಇವಾಗ ಡಿನ್ನರ್ ಎಲ್ಲ ಮಾಡಬೇಕಲ್ಲ. ನಾ ಅನ್ಕೊಂಡೇ ಇರಲಿಲ್ಲ ಇವರು ಸಿಗ್ತಾರಂತ. ಅವರು ಅಂದ್ಕೊಂಡಿರ್ಲಿಲ್ಲ, ಬಟ್ ಒಂದು ಕಾಯಿನ್ಸಿಡೆನ್ಸ್. ನಾನು ಬೆಳಿಗ್ಗೆ ಅಲ್ಲಿಂದ ಅದೇ 7 ಗಂಟೆಗೆ, ಇವರು ಹೊರಡಿರೋ ಟೈಮು ಆಲ್ಮೋಸ್ಟ್ ಎಷ್ಟು ಗಂಟೆಗೆ ಫೋನ್ ಮಾಡಿದ್ರು, ಟೈಮಿಂಗು ನೋಡಲಿಲ್ಲ ನಾನು ಬೆಳಿಗ್ಗೆ. ಅವರಿಗೆ ಜಿದ್ದದಿಂದ ಇಲ್ಲಿ ಬರಲಿಕ್ಕೆ 1000 ಕಿಲೋಮೀಟರ್ಸ್ ಇದೆ, ಬಟ್ ನನಗೆ 1500 ಕಿಲೋಮೀಟರ್ಸ್ ಇದೆ ಟೋಟಲ್. ಇಲ್ಲಿಂದ ಜುಬೇಲ್ ಕಡೆ ಇವಾಗ ಪ್ಲಾನ್ ಬಿ, ಜುಬೇಲ್ ಕಡೆ. ಜುಬೇಲ್ ಇಲ್ಲಿಂದ 500 ಕಿಲೋಮೀಟರ್ಸ್ ಇದೆ Riyadh to Jubail. So almost ಇವಾಗಲೇ 10 ಓ ಕ್ಲಾಕ್ ಆಗ್ತಾ ಬಂತು. ಅಂದರೆ 4.5-5 hours journey ಇದೆ. ಮಾರ್ನಿಂಗ್ 3 ಓ ಕ್ಲಾಕ್ ರೀಚ್ ಆಗ್ಬೋದು, ನೋಡೋಣ. ನಮ್ಮ ಭಾವ ಅವ್ರ ಫಸ್ಟ್ ಕಾರು, 2019ರಲ್ಲಿ ತೆಗ್ದಿರೋ ಫಸ್ಟ್ ಕಾರು. ಸೊ ವೆರಿ ಕಿಯಾದವ್ರದ್ದು ಸೆರಾಟೋ ತುಂಬ ಚೆನ್ನಾಗಿದೆ. ರೋಡ್ ಗ್ರಿಪ್ ಆಗಲಿ ಎಲ್ಲ ಚೆನ್ನಾಗಿದೆ. ಗಾಡಿ ಓಡಿಸ್ಲಿಕ್ಕೂ ಕೂಡ ತುಂಬ ಚೆನ್ನಾಗಾಗುತ್ತೆ ಅದರಲ್ಲಿ.